ಏ ಮಾಮ, ಎಂಥ ಮಗಳನ್ನ ಕೊಟ್ಟು ಓ ಮಾಮ, ನನ್ನ ಬಾಯಾಗ ಗಡ್ಡಿ ಕೊಟ್ಟ ಕಿಸಿಂದ.
ನಮಸ್ಕಾರ ರೀ. ಇವತ್ತು ನಾ ಬೆಳಗ್ಗೆ ಎಂಟು ಗಂಟೆಗೆ ತಿಗಣಿಬಿದರಿ ಗ್ರಾಮದಲ್ಲಿ ಭಾವೈಕ್ಯ. ನಮಸ್ಕಾರಪ್ಪ, ಹೆಂಗಿದಿರಿ ಎಲ್ಲ? ಇವತ್ತ ನಾವು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ತಿಗಣಿಬಿದರಿ ಗ್ರಾಮದಾಗ ಅದೀವ್ರಿ.
ತಿಗಣಿಬ ಗ್ರಾಮ,
ಇಲ್ಲಿ ಏನಪ್ಪ ವಿಶೇಷ ಅಂದ್ರ, ಈ ಊರಾಗ ಈ ಜಾತ್ರೆ ಕೇತ್ರಿ ಇದು ಒಂದರಿ ಇಲ್ಲಿ. ನಮಸ್ಕಾರಪ್ಪ, ಹೆಂಗಿದಿರಿ ಎಲ್ಲ? ಇವತ್ತ ನಾವು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ತಿಗಣಿಬಿದರಿ ಗ್ರಾಮದಾಗ ಅದೀವ್ರಿ.
ತಿಗಣಿಬ ಗ್ರಾಮ.
ಇಲ್ಲಿ ಏನಪ್ಪ ವಿಶೇಷ ಅಂದ್ರ, ಈ ಊರಾಗ ಈ ಜಾತ್ರೆ ಕೇತ್ರಿ ಇದು ಒಂದರಿ ಇಲ್ಲಿ. ಇದು ಬಹಳ ಮಹತ್ವ, ಯಾಕಂದ್ರ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬ ಅಂದ್ರ ಇದು ಒಂದೇ ಇಲ್ಲಿ ಹಬ್ಬ, ಮತ್ತೊಂದು ಜಾತ್ರೆ ಕೇತ್ರಿ ಏನು ಮಾಡಲ್ಲ.
ಏನು
ಏನೂ ಇಲ್ಲ
ಸರ್, ಏನಂಗ್ ಮಾಡ್ತೀರಿ ಇದನ್ನ ತಿಗಣಿಬಿದ್ರಿ ಜಾತ್ರೆ?
ಎಲ್ಲ ಥರ ಅನುಕೂಲ ಐತ್ರಿ.
ಸರ. ನಮ್ಮ ತಿಗಣಿಬಿದ್ರಿ ಗ್ರಾಮದಾಗ ಎಲ್ಲ ಸರ್ವ ಬಾಂಧವರೆಲ್ಲ ಸರ್ವ ಜಾತಿ ಸರ್ವ ಎಲ್ಲ ಕೂಡಿ ಕೇಸಿಂದ ಜಾತ್ರೆ ಮಾಡ್ತೇವೆ ರೀ.
ಹಾಂ ಹಾಂ
ಏನು ಜಗಳ ಪಗಳ ಏನಿಲ್ಲ ರೀ, ಎಲ್ಲ ಜಾತಿ ಎಲ್ಲ ಕೂಡಿ ಮಾ
ಸಾಯಬ ಕದನವ ಬೀರು ಬಂದಾರೋ ಪಾಜೇಕ ಇದ ಒಂದ್ ಖವಟು ಕಮರಿತೇಕ ಮದವಿಯವಳು ಆಗುವ ಯಾಳೇಕ
ಕದನವ ಬೀರುತ ಬಂದರ ಪಾಜೇಕ, ಇದ ಒಂದ ಕವತು ಕಮರತೇಕ, ಮದವಿಯವರು ಆಗುವ ಯಾಳೇಕ, ಬಂದರು ಕರಿಲಾಕ,
ಬಂದರು ಕರಿಲಾಕ
ಮದವಿಯವರು ಆಗುವ ಯಾಳೇಕ,
ಆಗುವ ಯಾಳೇಕ
ಬಂದರು ಕರಿಲಾಕ, ಕಾಸಿಮ ಸಾಹೇಬನ ಮೈಯೆಲ್ಲ
ಬಂದರು ಕರಿಲಾಕ ಕಾಶಿಮ ಸೈಬ ಬೋದ ಕೋದಾರೋ ಏಜಿದ
ಹಾಂ ಸಾಕು,
ಗಳಗ್ಯಾಗ,
ಗಳಿಗ್ಯಾಗ ಅವು
ಹಾಂ ಬಿಡ್ರಿ.
ಕಾಸಿಮ ಸಾಹೇಬರ.
ಬಿಡ್ಲ.
ಅಂದ್ರ ಯಾಜಿದ್ ಅಂದ್ರ ಹಿಂದಿನ ಕಾಲದಾಗ ಕೃತಿಶಕ ಆರ್ನೂರ ಎಂಬತ್ತರಾಗ ಯಾಜಿದನ ಒಂದು ಕುತಂತ್ರ ಮೋಸದಿಂದ ಹಸೇನ ಹುಸೇನ ಮತ್ತು ಈ ಈ ಬಿಬಿ ಫಾತಿಮ ಅವ್ರ ಮಕ್ಳು ಭಾಳ ತ್ರಾಸ ತಗೊಂಡ್ರು, ಧರ್ಮಕ್ಕಾಗಿ ಹೋರಾಡಿ ಮಡಿದ್ರು.
ಆಯ್ತು ರೀ, ಹೌದು.
ಹಿಂಗಾಗಿ ಕರಾಳ ದಿನ ಮಾಡ್ತಾರ. ಮತ್ತು ಹೊಸ ವರ್ಷನೂ ಐತ್ರಿ.
ಹಾ,
ಹಂಗಾಗಿ ತಿಗಣಿಬಿದ್ರ್ಯಾಗ ನಾ ಬಂದನ್ರಿ, ನೋಡೋಣ ಬರ್ರಿ ಏನೇನು ಕಾರ್ಯಕ್ರಮ ಅದಾವು ಎಲ್ಲ ನಿಮ್ಗೆ ತೋರಿಸ್ತೇನ್ರಿ. ಈ ಸಲ ವಿಶೇಷವಾಗಿ ಮಾಡ್ಲಾತನ್ರಿ, ಬರ್ರಿ. ನಮಸ್ಕಾರ ರೀ ಎಲ್ಲ.
ಎಲ್ಲರೂ ಎಲ್ಲರೂ ಬರ್ರಿ ನಮ್ಮ ತಿಗಣಿಬಿದ್ರಿ
ನಮ್ಮ
ಹಾಂ
ಹಬ್ಬಕ್ಕ.
ಹೋಟೆಲ್.
ಹಾಂ.
ತಿಗಣಿಬಿದರಿ ಹಬ್ಬಕ್ಕೆ ಬರ್ರಿ. ಇವತ್ತು ಲಾಸ್ಟ್ ದಿನ ಐತಿ, ದೇವ್ರ ಒಳಗೆ ಹೋಗ್ಕಾನು.
ಹಾ, ಜಾತ್ರೆನೂ ಒಂದ ಮತ್ತೆ ಎಲ್ಲಾ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮಾಡ್ತಾರ. ಇಲ್ಲಿ ನಮ್ಮ ಅಂದ್ರ ತಿಗಣಿಬಿದ್ರಿಗೆ ಅದ್ಭುತ ಕಲಾವಿದರು ಬಂದಾರ, ಜಾದೂಗಾರ ಬಂದಾರ. ಮತ್ ಪ್ರತಿ ವರ್ಷ ಇಲ್ಲಿ ಬಂದ್ ಸೇವೆ ಮಾಡ್ತಾರ. ಸರ್, ನಿಮ್ ಹೇಳ್ರಿ, ಈ ವರ್ಷ ಏನ್ ಮಾಡೋದ್ರಿ?
ಈ ವರ್ಷ ವಾಸ ವರ್ಷಕ್ಕಿಂತ ಮಾತು ಹೇಳಿದ್ರೆ ಉರಿ ಹತ್ತಾವ ಚೀರ್ ತಂದೇವು. ಬರೀ ಮಾತಾಡಿದ್ರೆ ಉರಿ ಹತ್ತದ ಮೈ ಎಲ್ಲ.
ಹಾ, ಮೇಯಲ್ಲ. ಹಾ, ಮತ್ತೇನ್ ಮಾಡೋದ್ರಿ?
ಮತ್ತೆ ಹೆಣ್ಮಕ್ಳು ಹೊಸ ತಂದೇವ್ರಿ. ಈ ಹೆಣ್ಮಕ್ಳು
ಏ ಮಾತಾಡ್ತೇನೆ.
ಹಾ, ಈ ಊರ ನಿಮ್ಮ ಹೆಸರೇನ್ರಿ?
ಹಾ ಅಪ್ಪ, ನಾವು ನಾ ಹೇಳ್ತೀನಿ ಈ ನಮ್ಮ ಅಪ್ಪ ರೀ.
ಹಾ
ಯಾರು ತುಗುಡಿ ಮಾಡ್ಕೊಂಡು
ನಾವು ಸಾಲಿ ಕಲಿಯಾಗ ನಾವು ಕೂಡಿವು.
ಹಾ
ಈಗ ನಮ್ಮ ಅಪ್ಪ ಬೇರೆ ಕಡೆ ಲಗ್ನ ಮಾಡಿ ಕೊಡೋದ.
ಹಾ ಹಾ ಈ ಜಗಳ ಇದು
ಹಾ ನಾ ಹಾ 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 ನಾವು ಸಾಲಿ ನಾವು ಸಾಲಿ ಕಲಿಯಾಗ ಕೂಡಿವಿ.
ಇದು ಜಾದುಗಾರ ರೀ. ಹೆಣ್ಮಕ್ಳ ಎರಡು ಎರಡು ತುಗುಡಿ ಮಾಡಿ ಮಕ್ಕಳು ತೋರಿಸ್ತೀವಿ ಮಾಡಿ
ಅಂದ್ರೆ ಇವ್ರನ್ನ ಎರಡು ಅರ್ಧ ಭಾಗ ಮಾಡಿ ತೋರ್ಸುವಂತ ಜಾದು ಮಾಡ್ತೀರಿ.
ಮಾಡಿ
ಮತ್ತೆ ಯಾವ್ದು ಮೈಗೆ ಮುಳ್ಳು ಚುಚ್ಕೋದು ಏನು?
ಮೈ ಏನು ಡಬ್ನ ಇರ್ತಾವಲ್ಲ, ಡಬ್ನಾಗ ಹೊಡೆದು ಇಚ್ಚರೆ ಪಾಸ್ ಮಾಡ್ಕೊಂಡು ಕೈಯಾಗ.
ಹಾ ಹಾ ಬಾಟ ಅಂದ್ರೆ ಈಗ ಹೊಸಾದ್ ಮಾಡ್ರಿ, ಎಲ್ಲ ಟೀಮನ್ನ ಹೊಸಾದ್ ಮಾಡಿರಿ.
ಹೊಸ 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 ಟೀಮ್.
ನಿಮ್ದು ಅಡ್ರೆಸ್ ಅಂತ ಹೇಳ್ರಲ್ಲ.
ನಮ್ದು ಚಿದಾನಂದ ಬಿರಾದ.
ಚಿದಾನಂದ್ ಬಿರಾದರ್ ಊರ್ರಿ? ಇನ್ಬಿರ್ರಿ ಕಾಯಂ ಅಡಾಳಿ ಅವ್ರು ಬರ್ತಿದ್ರಲ್ಲ ಅವರು.
ಅವ್ರ ಅವ್ರ ದೊಡ್ಡ ಕಲಾವಿದ್ರು.
ಹಾ ಹಾ
ಏ ಮಮ್ಮ, ಎಂಥ ಮಗಳನ್ನ ಕೊಟ್ಟಿವೋ ಮಮ್ಮ, ನನ್ನ ಬಾಯಾಗ ಗಡ್ಡಿ ಕೊಟ್ಟ ಕಿಸಿಂದ ಲಗ್ನ ಮಾಡಿ ಕಿಸಿಂದ ಒಂದ ತಿಂಗಳಾಗೈತಿ, ಎರಡು ತಿಂಗಳು ಬಸರದ ನೋಡಿ.
ಯಾರಿಗೆ ಯಾರಿಗೆ ಹೇಳ್ರಿ?
ನೋಡದ ಹೊಟ್ಟಿ ಯಾರಿಗೆ ಆಗ್ಯಾಳ? ಹೊಟ್ಟಿ ನೋಡು ಮಗನ ಮಗಳ, ಹೊಟ್ಟಿ ನೋಡು ಮಗನ.
ಮಮ್ಮ, ನಿನ್ನ ಮಗಳನ್ನ ಕೇಳೋ ಮಮ್ಮ.
ಅಪ್ಪ ನಿನಗೆ ಹೇಳಿಲ್ಲ, ನಾ ನಾ ಹೇಳಿನಿಲ್ಲ, ನಾ ನಾ ಹೂಣ್ದಕ ನೀ ಹೂಣೆ ಬೇಡ ಅಪ್ಪ ಅಂತ ಹೇಳಿನಿ ನಾ ನಿನಗೆ. ನೀ ಮತ್ತೆ ಬೇರೆದವ್ ಮಾಡಿಕೊಟ್ರೆ ನಾ ಏನು ಮಾಡ್ಲಪ್ಪ? ನಾ ಮೊದಲು ಕುಡಿಯು, ನಾವು ನಾ ನಾವು ಮೊದಲು ಕುಡಿಯು.
ಏ ಮಮ್ಮ, ಕಂದಿ ಕಂದಿಲ್ ಅವ್ರದ್ದು ಬೆಳಕು ನಂದು ಆಗಬಾರ್ದು ಮಮ್ಮ.
ಹ್ಮ್ ಹ್ಯಾಂಗ ಹ್ಯಾಂಗ ನಿಂದ್ರಮೋ ನಿಂದ್ರಮೋ ತಿಂದೆ ಹ್ಮ್ ಬೆಳಕ್ ನಿಂದು
ನೋಡು ಮಮ್ಮ, ಹೆಂಗಾರೆ ಬಾಳೆ ಮಾಡ್ಲಿ ಓ ಮಮ್ಮ ನಿನ್ನ ಮಗಳು ಕೂಡ.
ಯಾ ಕೈಸಾ ಕೈಸಾ ಕನಕ ಬುಡ್ಡಿ
ಹಾ
ಏ ಅಪ್ಪ, ನೀ ಹೆಂಗೆ ಮಾಡ್ತೀನಿ ಮಾಡಪ್ಪ.
ಇವಂಗ ಮಾಡಿಬಿಡುನು, ಇವಂಗ ಮಾಡಿ.
ಹಾಂ, ಅವ ಮೊದಲನ ಬಿಡುದಿಲ್ಲಪ್ಪ.
ಅವ್ ಬಜ್ಜಿ ಅಂಗಡಿ ಬಿಡ್ಲಿಕ್ಕ ಬಿಡುವಲ್ಲ ಯಾಕ?
ಆ
ಬಜ್ಜಿ ಅಂಗಡಿ ಬಿಟ್ಟು ಬಿಡ್ಲಿಕ್ಕ ಬಿಡುವಲ್ಲ ಯಾಕ?
ನಾ ಆಯ್ತು, ಈ ಇಬ್ರು
ಇವನ ಆಗಿಬಿಡ.
ಏ ಮಮ್ಮ,
ಬಂದ್ರ ನಾ ಏನ್ ಮಾಡ್ಲಪ್ಪ?
ಅದೇನೈತೆ ನಡೀತದ.
ನೀವು ನೀವು ಬಂದಿಲ್ಲ ಮತ್ತೆ ನಿಮ್ಮ ಮಾಲಕ
ಹಾ ಹನೋ
ನಿಮ್ಮ ಮಾಲಕ್ ಬಂದ್ ನೋಡಿ ಇಲ್ಲಿ ರಾತ್ರಿ ಮಾಲಕ.
ಏ ಹಿಂಗವಾ ಬುಡ್ಡಿ.
ಹಂಗಲ್ಲಮ್ಮ.
ಏ ಅಜ್ಜ ಬಿಟ್ಟ
ಏ ನಾವು ನೋಡಿವಪ್ಪ,
ಏ ಮಮ್ಮ,
ಅವ ಊರು ಊರು ಬಿಟ್ಟು ಬಂದಾಗ ಬಾಡದಾನ ಅಂತೇಳಿ
ಪೈಲದ ಗಂಡ ಇವನದಾನ ಇಲ್ಲೇ.
ಹುಡುಗ ಹುಡುಗ ಹೇಳಕದ ಇವನ ಮಾಡ್ಕೋ ಬ್ಯಾಡ.
ಇಲ್ಲ, ನಾ ಬಾಡದಾನ ಅಂತೇಳಿ ಬೇರು ಬಂದಾನ, ನಾನು ಇರ್ಲತ್ ಮಾಡೀನಿ.
ಫಸ್ಟ್ ಲವ್ ಮಾಡಿದ ಇವನ ಲವ್ ಮಾಡ್ಯಾನ.
ಹಾ, ಫಸ್ಟಿಗೆ ಬಂದ ಪಾಡಿದ್ ಹಿಂದಾಗಡೆ ನನಗಿದು ಅಂತಂದ್ರೆ ನಾ.
ಎಲ್ಲ ಬೆಳಗಾಗ್ಯಾವು ಇವನ್ ಬಿಟ್ಟ.
ಏ ಮುಗ್ದ ಎಲ್ಲ ಕೂಡ ಬರೋಬರಿ ಆಕೈತಿ.
ಬೆಲ್ಲ ಕೊಡ, ಬೆಲ್ಲ ಕೊಡ, ಇಲ್ಲಿ ಬೆಲ್ಲ ಕೊಡಿ ಇಲ್ಲಿ.
ನಮಸ್ಕಾರ ರೀ. ಇವತ್ತು ನಾ ಬೆಳಗ್ಗೆ ಎಂಟು ಗಂಟೆಗೆ ತಿಗಣಿಬಿದ್ರಿ ಗ್ರಾಮದಲ್ಲಿ ಭಾವೈಕ್ಯತೆ ಮೆರೆಯುವಂತ ಹಿಂದೂ ಮುಸ್ಲಿಂ ಭಾವೈಕ್ಯ ಮೆರೆಯುವಂತ ಈ ಹಬ್ಬ ಬಹಳ ವಿಶಿಷ್ಟವಾದದ್ದು. ಮತ್ತೆ ಈ ಊರಲ್ಲಿ ಇದೇ ಒಂದೇ ಜಾತ್ರೆ.
ಹೀಗಾಗಿ ಇಲ್ಲಿ ನಾನು ಆ, ಇನ್ನು ಕೆಲವೇ ಕ್ಷಣದಲ್ಲಿ ಇಲ್ಲಿ ಜಾದೂಗಾರ ಮತ್ತೆ ಹಲವಾರು ವೇಷಗಳನ್ನ ತೊಟ್ಟು ಇಲ್ಲಿ ಕಾರ್ಯಕ್ರಮ ಆ, ನಡೀತವೆ. ಬಹಳ ಜನದಟ್ಟಣೆ ಇರುತ್ತೆ. ಬಹಳಷ್ಟು ರಾಜ್ಯಗಳಿಂದ, ಆ, ಜಿಲ್ಲೆಗಳಿಂದ ಆ, ಸುತ್ತಮುತ್ತ ಜನ ಇಲ್ಲಿ ಬರ್ತಾ ಇದ್ದಾರೆ. ಆ, ಹೆಜ್ಜೆ ಕುಣಿತ, ರಿವಾಯತ್ ಪದಗಳು ಇನ್ನು ಕೆಲವೇ ಗಂಟೆಯಲ್ಲಿ ಆರಂಭ ಆಗುತ್ತವೆ. ನೀವು ಪರಿಪೂರ್ಣವಾಗಿ ಆ, ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ ಯಾವ ತರ ಇಲ್ಲಿ ಕಾರ್ಯಕ್ರಮ ನಡೀತಾವೋ, ಯಾವ ವೇಷ ಮಾಡ್ತಾರೆ, ಜಾದೂಗಾರ ಏನೇನ್ ಮಾಡ್ತಾರೆ ಎಲ್ಲವನ್ನ ನಿಮಗೆ ತೋರಿಸ್ಲಿಕ್ಕೆ ಹೋಗ್ತೀನಿ. ಬಹಳಷ್ಟು ಆ, ವಿವಿಧ ಕಾರ್ಯಕ್ರಮಗಳು ಇರ್ತವೆ. ಪೂರ್ಣ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ.